ನಮಸ್ಕಾರ ಸ್ನೇಹಿತರೆ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಸಾಮಾನ್ಯವಾಗಿ ಇಂಥ ಬೋರ್ಡ್ಗಳನ್ನು ನಾವು ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಕಳ್ಳರ ಒಂದು ಕಾಟಕ್ಕೋಸ್ಕರ, ಜನರಿಗೆ ಒಂದು ಎಚ್ಚರಿಕೆ ನೀಡೋಕ್ಕೋಸ್ಕರ ಈ ತರ ಒಂದು ಬೋರ್ಡು ಹಾಕಿರ್ತಾರೆ. ನೀವೆಲ್ಲ ನೋಡಿರ್ತೀರ. ಇದೇ ಶೀರ್ಷಿಕೆ ಇಟ್ಕೊಂಡು, ಅಂದ್ರೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಒಂದು ಚಿತ್ರದ ಶೀರ್ಷಿಕೆಯಾಗಿ ಇಟ್ಕೊಂಡು ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಚಿತ್ರದ ಟ್ರೇಲರ್ ಎಲ್ಲ ನೋಡಿದಾಗ ಇದೊಂದು ಸದಭಿರುಚಿಯ ವಿಭಿನ್ನ ಕಥಾಂತರದ ಚಿತ್ರ ಅಂತ ಅನಿಸ್ತಾ ಇದೆ. ದಿಲೀಪ್ ರಾಜ್ ಅವರು ಪ್ರಮುಖ ಪಾತ್ರದ ನಿರ್ವಹಣೆ ಮಾಡಿರುವಂತಹ ಈ ಚಿತ್ರ ಜನವರಿ 10ನೇ ತಾರೀಕು 2025ಕ್ಕೆ ಬಿಡುಗಡೆ ಆಗ್ತಾ ಇದೆ. ಸಾಮಾನ್ಯವಾಗಿ ಕಂಟೆಂಟ್ ಇರೋ ಸಿನಿಮಾಗಳು ಬರ್ತಾ ಇಲ್ಲ. ಮಚ್ಚು, ಲಾಂಗು, ದ್ವಂದ್ವಾರ್ಥ ಈ ತರ ಅಭಿರುಚಿ ಇಲ್ಲದೆ ಇರುವಂತ ಚಿತ್ರಗಳು ಬರ್ತಾ ಇದ್ದಾವೆ. ಅದೆಲ್ಲ ಕುಟುಂಬ ಸಮೇತ ನೋಡಕ್ ಆಗೋದಿಲ್ಲ ಅಂತ ಬಹಳಷ್ಟು ಜನ ಹೇಳ್ತಾನೆ ಇರ್ತಾರೆ. ಸದಾಭಿರುಚಿ ಸಿನಿಮಾಗಳು ಬಂದಾಗ ಜನ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾಗಳನ್ನ ನೋಡುವಂತ ಅಭ್ಯಾಸವನ್ನು ಬೆಳೆಸ್ಕೊಂಡ್ರೆ ಸದಾಭಿರುಚಿ ಸಿನಿಮಾಗಳು ಹೆಚ್ಚಾಗ್ತವೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಹಲವಾರು ಸಿನಿಮಾಗಳು ಸದಾಭಿರುಚಿ ಸಿನಿಮಾಗಳು, ಕತೆಗೆ ಪ್ರಾಮುಖ್ಯತೆಯನ್ನ ಕೊಟ್ಟಿರುವಂತ ಚಿತ್ರಗಳು ತುಂಬಾನೇ ಬರ್ತಾ ಇದ್ದಾವೆ. ಅದು ಸ್ಟಾರ್ಗಿರಿ ಅಂತ ಏನೇ ಇರೋದಿಲ್ಲ, ದೊಡ್ಡದಾಗಿ ಅವರು ಪ್ರಚಾರ ಮಾಡೋದಿಲ್ಲ, ನಮ್ದು ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ಪ್ರಚಾರ ಮಾಡೋದಿಲ್ಲ. ಆದ್ರೆ ಒಂದು ಉತ್ತಮ ಚಿತ್ರಗಳಿರ್ತವೆ, ಕುಟುಂಬ ಸಮೇತವಾಗಿ ನೋಡುವಂತ ಚಿತ್ರಗಳಾಗಿರ್ತವೆ, ಕತೆಗೆ ಹೆಚ್ಚು ಒತ್ತು ಕೊಟ್ಟಿರ್ತಾರೆ. ಸಂಭಾಷಣೆ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಚಿತ್ರೀಕರಣ ಮಾಡಿರುವಂತಹ ಸ್ಥಳಗಳಾಗಿರ್ಬೋದು, ಕಲಾವಿದರು ತುಂಬಾ ಸಹಜ ಅಭಿನಯವನ್ನು ನೀಡಿರ್ತಾರೆ. ಇದು ನೋಡಿದಾಗ ನಮ್ಮ ನಿಮ್ಮ ಮನೆಯಲ್ಲಿ ನಡೆಯುವಂತ, ನಮ್ಮ ನಿಮ್ಮ ಏರಿಯಾಗಳಲ್ಲಿ ನಡೆಯುವಂತ ಕಥೆನೇ ಆಗಿರುತ್ತೆ. ಆ ತರ ಒಂದು ತುಂಬಾನೇ ಸಹಜವಾದ ರೀತಿಯಲ್ಲಿ ಚಿತ್ರಗಳನ್ನು ಬರ್ತಾ ಇದ್ದಾವೆ. ಆ ಒಂದು ಸಾಲಿಗೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಸಿನಿಮಾ ಕೂಡ ಬರುತ್ತೆ ಅಂತ ನನ್ನಂತ ಅನಿಸಿಕೆ. ಟ್ರೇಲರ್ ನೋಡೋವಾಗ ತುಂಬಾನೇ ಖುಷಿ ಆಯಿತು, ತುಂಬಾ ವಿಭಿನ್ನವಾಗಿದೆ. ಚಿತ್ರಕ್ಕೆ ಪ್ರೇಕ್ಷಕ ಮಹಾಪ್ರಭುಗಳ ಪ್ರೋತ್ಸಾಹ ಸಿಗಲಿ. ಈ ಚಿತ್ರದ ಟ್ರೇಲರು PRK YouTube ಚಾನೆಲ್ನಲ್ಲಿ ಈಗಾಗಲೇ ಪ್ರಸಾರ ಆಗ್ತಾ ಇದೆ. ತಾವೆಲ್ಲರೂ ಟ್ರೇಲರ್ಗಳನ್ನ ನೋಡಿ ಟ್ರೇಲರ್ಗೆ ಪ್ರೋತ್ಸಾಹ ನೀಡಿ. ಹಾಗೇನೆ ಚಿತ್ರ ಜನವರಿ 10ನೇ ತಾರೀಕು 2025ಕ್ಕೆ ಬಿಡುಗಡೆ ಆಗ್ತಾ ಇದೆ. ಚಿತ್ರಕ್ಕೆ ಪ್ರೇಕ್ಷಕರ ಪ್ರೋತ್ಸಾಹ ಸಿಗಲಿ. ಸದಾಭಿರುಚಿ ಚಿತ್ರಗಳು ಬರ್ತಾ ಇಲ್ಲ ಅಂತ ಹೇಳುವಂತ ಒಂದು ಕಾಲಘಟ್ಟದಲ್ಲಿ ಒಂದು ಉತ್ತಮ ಚಿತ್ರ ಅಂತಾನೆ ಹೇಳ್ಬಹುದು. ಹಾಗೆ ಬಹಳಷ್ಟು ಸಿನಿಮಾಗಳು ಬರ್ತಾನೆ ಇದ್ದಾವೆ ಉತ್ತಮ ಸದಾಭಿರುಚಿ ಚಿತ್ರಗಳು. ಅದಕ್ಕೆ ಪ್ರೇಕ್ಷಕರ ಪ್ರೋತ್ಸಾಹ ಸಿಕ್ಕಿದ್ರೆ ಅಂತಹ ಒಂದು ಪ್ರಯತ್ನಕ್ಕೆ ಇನ್ನು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ, ಇನ್ನು ಹೊಸ ಹೊಸ ಸಿನಿಮಾಗಳು ನಿರ್ಮಾಣ ಆಗ್ತವೆ ಅಂತ ಹೇಳ್ತಾ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಚಿತ್ರ ಯಶಸ್ವಿ ಆಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದೀವಿ. ಧನ್ಯವಾದಗಳು.